Hi beautiful divine soul, welcome to Silver Line. ಇವತ್ತು 24ನೇ ತಾರೀಕು ಗುರುವಾರ, ಆಷಾಢ ಅಮಾವಾಸ್ಯೆ ಪ್ಲಸ್ ಗುರು ಪುಷ್ಯಾಮೃತ ಯೋಗ. ಇದು ದೇವರ ಸಂದೇಶ ಏನಿದೆ ಅಂತ ಹೇಳಿ ನೋಡುವ. ಆಷಾಢ ಅಮಾವಾಸ್ಯೆ ಡಿವೈನ್ ಕಡೆಯಿಂದ ಮೆಸೇಜ್. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. Realisation 3 number, peace 28, action 15, bottom of the deck boundaries. ಇಲ್ಲಿ ಡಿವೈನ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನಿಮ್ಮನ್ನು ನೀವು ತಿಳ್ಕೋಬೇಕು ಅಂತ ಹೇಳ್ತಾರೆ. ರಿಯಲೈಸೇಷನ್ ಅಂದರೆ ನನ್ನ ಜೀವನ ಯಾಕಿಷ್ಟು ನೋವಿದೆ, ನನ್ನ ಜೀವನದಲ್ಲಿ ನಾನು ಮುಂದೇನು ಮಾಡಬೇಕು, ನಾನು ಹೇಗೆ ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಬಂದಾಗ ನಾವು ಹೆದರ್ತೇವೆ. ಅಂದರೆ ಈ ಹಿಂದೆ ಆದ ನೋವಿರ್ಬೋದು, ಅಥವಾ ಈ ಹಿಂದೆ ಆದ ನಮಗೆ ಜೀವನದಲ್ಲಿ ಆದ ಸೋಲುಗಳಿರ್ಬೋದು. ಮುಂದೆ ಹೆಜ್ಜೆ ಇಟ್ಟರೆ ಮತ್ತೆ ಹಿಂದಿನ ಥರ ಆದರೆ ಏನು ಮಾಡೋದು ಅಂತೇಳಿ ಹೆದರ್ತಿರ್ತೇವೆ. ಆದರೆ ಇಲ್ಲಿ ಧೈರ್ಯದಲ್ಲಿ ನೀವು ಹೆಜ್ಜೆ ಇಡಬೇಕು, ಬದಲಾವಣೆಯನ್ನು ತರಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಆ್ಯಕ್ಷನ್ ತಗೊಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್, ಆ್ಯಕ್ಷನ್ ತಗೊಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಾವು ಈ ಬದಲಾವಣೆ ನಾವು ರೆಸಿಸ್ಟ್ ಮಾಡ್ತಿರ್ಬೋದು, ಆದರೆ ಈ ಬದಲಾವಣೆ ತುಂಬ ಇಂಪಾರ್ಟೆಂಟ್. ನೀವು ಸ್ಟೆಪ್ ಬೈ ಸ್ಟೆಪ್ ಆ್ಯಕ್ಷನ್ ಇಡಬೇಕು, ಆ್ಯಕ್ಷನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಆ್ಯಕ್ಷನ್ ಪೋರ್ಟಲ್ ಅಂದರೆ 88 ಪೋರ್ಟಲ್, ಒಂದು ಲಯನ್ ಗೇಟ್ ಪೋರ್ಟಲ್ ಓಪನ್ ಆಗ್ತಿದೆ ಆಗಸ್ಟ್ 8ರಂದು. ಸೊ ಈ ಟೈಮಲ್ಲಿ ಆ್ಯಕ್ಷನ್ ಆಗಬೇಕು ಅಂತ ಹೇಳ್ತಾರೆ. ನೀವೇನಾದರೂ ಒಂದು ಬುಕ್ ಬರೆಯೋದಿರ್ಬೋದು, ಅಥವಾ ಏನಾದರೂ ನಿಮ್ಮ ಕೆಲಸ ಮಾಡೋದಿರ್ಬೋದು, ಅಥವಾ ಒಂದು ಬೆಟರ್ ರಿಲೇಷನ್ಶಿಪ್ ಇರ್ಬೋದು. ಏನಾದರೂ ನೀವು ಹೆಜ್ಜೆ ಹಿಡಿದ್ರೆ ಈಗ ಟೈಮ್ ಬಂದಿದೆ, ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿತ್ತು ಅದೆಲ್ಲವನ್ನು let go ಮಾಡಬೇಕು, ಆ ಪ್ಯಾಟರ್ನ್ ಏನಿದೆ ಅದನ್ನು ನೀವು ಸ್ಟಾಪ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಾಲೆಜ್ ತುಂಬ ಇಂಪಾರ್ಟೆಂಟ್, ನಾಲೆಜ್ ತುಂಬ ಪವರ್ಫುಲ್ ಅಂತ ಹೇಳ್ತಿದ್ದಾರೆ. ನೀವು ಯಾವುದಾದ್ರ ಬಗ್ಗೆ ನಾಲೆಜ್ ತಗೊಳ್ಬೋದು, ಓದ್ಬೋದು, ಅಥವಾ ಯಾವುದ್ರ ಬಗ್ಗೆ ಆದರೂ ನೀವು ರಿಯಲೈಸೇಷನ್ ಅಂದರೆ ನಾಲೆಜ್, ಇದು ಜೀವನದ ಬಗ್ಗೆ ಬೇಕಾದರೂ ಇರ್ಬೋದು, ರಿಯಲೈಸೇಷನ್ ಆಗು ತುಂಬ ಇಂಪಾರ್ಟೆಂಟು. ಸೊ ಈ ಹಿಂದೆ ನಮ್ಮ ಜೀವನದಲ್ಲಿ ನೆಗೆಟಿವ್ ಜನಗಳಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಇವೆಲ್ಲದಿಂದ ನೀವು ನಿಮ್ಮ ನೀವು ರಕ್ಷಿಸ್ಕೊಳ್ಬೇಕು, ಒಂದು ಬೌಂಡ್ರಿ ಹಾಕ್ಕೊಳ್ಬೇಕು, ಸೇಫ್ ಬೌಂಡ್ರಿ ಹಾಕ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ಈ ಹಿಂದೆ ನೋವಿನಿಂದಾಗಿ ನಮಗೆ ಜೀವನದಲ್ಲಿ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಆಗದೇ ಇದ್ದಿರ್ಬೋದು. ಸೊ ಅಥವಾ ಕೆಲವರು ಡ್ರಾಮಾ ಮಾಡ್ತಿರ್ತಾರೆ ನಮ್ಮ ಜೀವನದಲ್ಲಿ. ಸೊ ಅಂದರೆ ಅವರಿಗೆ ಅದನ್ನೇ ವೆಪನ್ ಆಗಿ ನಮ್ಮನ್ನು ಇಮೋಷನಲ್ ಬ್ಲ್ಯಾಕ್ ಮೇಲ್ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಡ್ರಾಮಾ ಅಂದರೆ ನಾಟಕದ ರೀತಿ ಅವರು ಆ್ಯಕ್ಟ್ ಮಾಡಿ ನಮ್ಮನ್ನು ಯಾವಾಗಲೂ ಪ್ರತಿ ಸಲ ಮೋಸ ಹೋಗ್ತಿರ್ಬೋದು. ಸೊ ಅಂಥವ್ರ ಜೊತೆ ನೀವು ಫೈಟ್ ಮಾಡೋದನ್ನು ಬಿಟ್ಟು ಬಿಡಿ ಅಂತ ಹೇಳ್ತಿದ್ದಾರೆ. ಅವರ ಉದ್ದೇಶನೇ ಅದಿರ್ತದೆ, ಅಂದರೆ ಬಣ್ಣದ ಮಾತುಗಳನ್ನಾಡಿ ನಾಟಕ ಆಡಿ ಮರಳು ಮಾಡೋದಿರ್ತದೆ. ಸೊ ಅವ್ರ ಜೊತೆ ಹೋರಾಡೋ ಬದಲು ನೀವು ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಅವರ ಜೊತೆ ಫೈಟಿಂಗ್ ಮಾಡೋದು ನಿಲ್ಲಿಸ್ಬಿಡಿ, ಅಂಥ ಜನಗಳಿಂದ ದೂರ ಇರಬೇಕು, ನಿಮ್ಮ ಸುತ್ತಮುತ್ತ ಒಂದು ಹೆಲ್ತಿ ಮತ್ತು ಸೇಫ್ ಬೌಂಡ್ರಿ ಹಾಕೋಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಯಾವಾಗಲೂ ಒಂದು ಬದಲಾವಣೆ ತುಂಬಾ ಇಂಪಾರ್ಟೆಂಟ್. ಸೊ ಇದ್ರ ನೀವು ಒಂದು ಶಾಂತಿ, ತುಂಬಾ ಪೀಸ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಪೀಸ್ ಆಫ್ ಮೈಂಡ್ ಒಂದು ಜೀವನದಲ್ಲಿ ದೊಡ್ಡ ಗ್ರೇಟೆಸ್ಟ್ ಗಿಫ್ಟ್ ಅಂತ ಹೇಳಿದ್ರೆ ಒಂದು ಶಾಂತಿಯುತವಾದ ಮನಸ್ಸು. ಈ ಶಾಂತಿಯುತವಾದ ಮನಸ್ಸು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಸೊ ಎಲ್ಲವನ್ನು let go ಮಾಡಬೇಕು, ನಮ್ಮ ಸುತ್ತ ಬೌಂಡ್ರಿ ಹಾಕೊಳ್ಬೇಕು. ಈ ಡ್ರಾಮಾ ಏನಿದೆಯಾ ಅಥವಾ ನಮ್ಮ ಸುತ್ತಮುತ್ತ ಜನಗಳು ಏನು ಬಣ್ಣ ಬಣ್ಣದ ಮಾತುಗಳನ್ನಾಡಿ ಮರಳು ಮಾಡ್ತಿರ್ತಾರೆ, ಅವರಿಂದ ದೂರ ಇರಬೇಕು. ಅವ್ರ ಜೊತೆ ಫೈಟಿಂಗ್, ಆರ್ಗ್ಯುಮೆಂಟ್ ಇರ್ಬೋದು, ಏನೇ ಇರ್ಬೋದು, ಅದರಿಂದ ದೂರ ಇರಬೇಕು ಅಂತ ಹೇಳ್ತಿದ್ದಾರೆ. ಸೊ ಈ ಶಾಂತಿಯುತವಾದ ಮನಸ್ಸು ಇರೋದ್ರಿಂದ ನಾವು ಮುಂದೆ ಜೀವನದಲ್ಲಿ ಬದಲಾವಣೆಯನ್ನು ತರ್ಬೋದು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಒಂದು ಮೇಜರ್ ಅರ್ಕಾನದಿಂದ ಕಾರ್ಡ್ ತೆಗಿತೇನೆ, ಯಾವ ಚೇಂಜಸ್ ಬರ್ಬೋದು ಅಂತ ಹೇಳಿ. The Chariot, Justice, the Moon, bottom of the deck the Emperor. ನಿಮ್ಗೆ ಕನ್ಫ್ಯೂಷನ್ ಇರ್ಬೋದು ಅಥವಾ ತುಂಬ ಆಂಗ್ಸೈಟಿ ಅಂದರೆ ಡಿಪ್ರೆಷನಲ್ಲಿ ಇರ್ಬೋದು, ಏನು ಮಾಡಬೇಕು ಗೊತ್ತಾಗದೇ ಇದ್ದಿರ್ಬೋದು. ಸೊ ಅದೆಲ್ಲ, ಅಥವಾ ನಿಮ್ಮ ಸುತ್ತಮುತ್ತ ಇರುವ ಜನಗಳು ಏನಾದರೂ ನಿಮಗೆ ಅಡ್ವೈಸ್ ಮಾಡ್ತಿರ್ಬೋದು, ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಿ. ಸೊ ಇದೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಈ ಸ್ಟ್ರಗಲ್ ಏನಿದೆಯಾ ಅದೆಲ್ಲ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ಮೂವ್ಮೆಂಟ್ ಬರ್ತದೆ, ಒಂದು ಸ್ವಿಫ್ಟ್ ಚೇಂಜ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಲೈಫ್ ಒಂದು ಫಾರ್ವರ್ಡ್ ಆಗುದಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಈ ಹಿಂದೆ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು ಅಥವಾ ನಿಮ್ಗೆ ಅನ್ಯಾಯ ಆಗಿರ್ಬೋದು. ಸೊ ಈಗ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಒಂದು ಜಸ್ಟಿಸ್, ನ್ಯಾಯ ಸಿಗುದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ ಇದೊಂಥರ ನಿಮ್ದು ಕರ್ಮ ಕ್ಲಿಯರ್ ಇರ್ಬೋದು. ಈ ಹಿಂದೆ ನಿಮ್ಗೆ ಯಾರಾದ್ರೂ ಮೋಸ ಮಾಡಿರ್ಬೋದು, ನಿಮ್ಮ ಲೈಫ್ ಒಂದು ಸ್ಟ್ರಗಲ್ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಇದೆಲ್ಲ ಒಂದು ಕರ್ಮ ಕ್ಲಿಯರ್, ಒಂದು ಚಾಪ್ಟರ್ ಎಂಡ್ ಆಗ್ತಿದೆ. ಸೊ ನಿಮ್ಮ ಲೈಫ್ ಒಂದೀಗ ಫಾರ್ವರ್ಡ್ ಆಗ್ತಿದೆ, ಒಂದು ಸ್ವಿಫ್ಟ್ ಮೂವ್ಮೆಂಟ್ ಬರ್ತಾ ಇದೆ. ಸೊ ನೀವು ಶಾಂತಿಯುತವಾಗಿ ಇರಿ, ಮೆಡಿಟೇಷನ್ ಮಾಡಿ, ಆಕ್ಷನ್ ತಗೊಳ್ಳಿ, ಜೀವನದಲ್ಲಿ ಬದಲಾವಣೆಯನ್ನು ರೆಸಿಸ್ಟ್ ಮಾಡಬೇಡಿ, ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದು ಎಂಪರರ್ ರೋಲಿಗೆ ನೀವು ತುಂಬಾ ಸ್ಟ್ರಿಕ್ಟ್ ಪರ್ಸನ್ ಆಗ್ಬೇಕಾ, ತುಂಬಾ ಇಂಪಾರ್ಟೆಂಟ್. ನಿಮ್ಮ ಜೀವನದ ನಿರ್ಧಾರವನ್ನು ನೀವೇ ತಕೊಳ್ಬೇಕು, ಬೇರೆಯವರ ಕೈಯಲ್ಲಿ ಕೊಡಬೇಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದ್ರೆ ಒಂದು ರಾಜ ತನ್ನ ರಾಜ್ಯದ ಬಗ್ಗೆ ಆಗ್ಲಿ ಜನಗಳ ಬಗ್ಗೆ ಆಗ್ಲಿ ಎಲ್ಲರ ಕಡೆಯಿಂದ ಅಭಿಪ್ರಾಯಗಳನ್ನು ತಕೊಂಡು ಆದ್ರೆ ನಿರ್ಧಾರ ತಕೊಳ್ಳೋದು ರಾಜ ಮಾತ್ರ. ಸೊ ಎಲ್ಲರ ಯಾರು ಏನ್ ಬೇಕಾದ್ರೂ ಹೇಳ್ತಿದ್ರು ನಿಮ್ಮ ಜೀವನ ನಿರ್ಧಾರ ನೀವೇ ತಕೊಳ್ಬೇಕು, ನೀವೊಂದು ಕಿಂಗ್ ರೋಲ್ಗೆ ಬರ್ಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಮೂನಲಾಜಿಯಿಂದ ತೆಗಿತಿದ್ದೇನೆ ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್. ಆಷಾಢ ಅಮಾವಾಸ್ಯೆ. You are good enough. The answers you need are coming. Full moon in Virgo, full moon in Gemini.
Don't let your past hold you back. Adjustment are required. Expect powerful change. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ಈಗ ಹೇಗಿದ್ದೀರಾ, ನೀವು ಅನ್ಕೊಂಡಿರ್ಬೋದು, ಅಥವಾ ನಾನೇನೋ ಸರಿಯಾಗಿಲ್ಲ, ಅಥವಾ ನಾನೇನೋ ನನ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಸೊ ನೀವು ಈಗ ಹೇಗಿದ್ದೀರಾ ಹಾಗೆ ಹಾಗೆ ಕರೆಕ್ಟಾಗೇ ಇದ್ದೀರಾ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಈ ಹಳೆಯ ನಿಮ್ಮ ಹಳೆಯದೇನಾದ್ರೂ ವಸ್ತುಗಳಿರ್ಬೋದು ಅಥವಾ ಸಂಬಂಧಗಳಿರ್ಬೋದು ಅಥವಾ ಏನೇ ಇರ್ಬೋದು ಹಳೆಯದು, ಸೊ ಅದು ನಿಮ್ಮನ್ನೀಗ ನಿಮ್ಮನ್ನು ಮುಂದೆ ಹೋಗದಾಗೆ ತಡೀತಾ ಇದೆ. ಹಳೆಯದನ್ನೆಲ್ಲ let go ಮಾಡಬೇಕು ಅಂತ ಹೇಳ್ತಾರೆ. ಅಡ್ಜಸ್ಟ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್. ನೀವು ಅಡ್ಜಸ್ಟ್ಮೆಂಟ್ ಆಗಬೇಕು ಲೈಫಲ್ಲಿ. ಅಂದ್ರೆ ಕೆಲವೊಮ್ಮೆ ನಾವು ಅನ್ಕೊಂಡಾಗೆ ಜೀವನದಲ್ಲಿ ಆಗದೇ ಇದ್ದಿರ್ಬೋದು, ಆದ್ರೆ ಅಡ್ಜಸ್ಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮುಂದೆ ಹೋದ್ರೆ ಲೈಫ್ ತುಂಬಾ ಶಾಂತಿಯುತವಾಗಿರ್ತದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಈಗ ನಿಮ್ಗೆ ತುಂಬಾ ಪ್ರಶ್ನೆಗಳಿರ್ಬೋದು, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು powerful new moon eclipse, expect powerful change. September ಅಲ್ಲಿ ಎಕ್ಲಿಪ್ಸ್ ಇದೆ. ಸೊ ಆ ಟೈಮಲ್ಲಿ ಅಥವಾ ಈಗ ಬೇಕಾದ್ರೆ ಇರ್ಬೋದು, 8-8 ಪೋರ್ಟಲ್ ಇರ್ಬೋದು, ಒಂದು ಪವರ್ಫುಲ್ ಚೇಂಜ್ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಈ ಗ್ರಹಣ ಅಂತ ಹೇಳಿದ್ರೆ ಒಂದ್ಸಲ ಲೈಫಲ್ಲಿ ಕತ್ತಲೆ ಅನ್ಸಿದ್ರು ಸುತ್ತ ಬೆಳಕಿರ್ತದೆ, ಆಮೇಲೆ ಫುಲ್ ಒಂದು ನಮ್ಮ ಜೀವನ ಒಂದು ಶಿಫ್ಟ್ ಆಗ್ತದೆ. ಗ್ರಹಣ ಟೈಮಲ್ಲಿ ಒಂದು ಸ್ವಿಫ್ಟ್ ಚೇಂಜ್ ಬರ್ತದೆ. ಸೊ ಒಂದು ಪವರ್ಫುಲ್ ಚೇಂಜ್ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಒಂದು ಕೆಲವರಿಗೆ ದೊಡ್ಡ ಅಧಿಕಾರ ಹುದ್ದೆಗಳು ಸಿಗ್ಬೋದು, ಒಂದು ಕಿಂಗ್ ಪವರಿಗೆ ಬರ್ಬೋದು. ಇಲ್ಲಿ ಎಂಪರರ್ ಕಾರ್ಡ್ ಬಂದಿದೆ. ಲಾಸ್ಟಿಗೆ ಎರಡು ಕಾರ್ಡ್ ತೆಗಿತಿದ್ದೇನೆ. Super moon, powerful action ತಗೊಳ್ಬೇಕು, ಬೋಲ್ಡ್ ಆಗಿ ಸ್ಟೆಪ್ ಇಡಬೇಕು ಅಂತ ಹೇಳ್ತಾರೆ. ಸೂಪರ್ ಮೂನ್ ಬಂದಿದೆ. ಇಂಟೆನ್ಸಿಟಿ ಜಾಸ್ತಿ ಆಗ್ಬೇಕು ನಿಮ್ದು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಬ್ಯಾಲೆನ್ಸಿಂಗ್, ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು, ಅಡ್ಜಸ್ಟ್ಮೆಂಟ್, ಇಲ್ಲಿ ಎಲ್ಲ ಕಡೆ ಅಡ್ಜಸ್ಟ್ಮೆಂಟ್ ಬರ್ತಾ ಇದೆ. ಸೊ ನಿಮ್ಮ ಮನಸ್ಸಲ್ಲಿ ಏನಿದೆ ಅದೇ ನಿಮ್ಮ ಜೀವನದಲ್ಲಿ ರಿಫ್ಲೆಕ್ಸ್ ಆಗ್ತಾ ಇದೆ. ಸೊ ನೀವು ಪ್ರೋಗ್ರೆಸ್ ಅನ್ನು ನೋಡಿ ನಿಮ್ಮ ಜೀವನದಲ್ಲಿ ಮುಂದೆ ಹೆಜ್ಜೆ ಇಡಬೇಕು, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬ್ಯಾಲೆನ್ಸ್, ಜೀವನದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ. ಮೂನ್ ಈಗ ಒಂದು ನಿಮ್ಮ ಲೈಫಲ್ಲಿ ಒಂದು 3 ನಂಬರ್ ಅವೇಕನಿಂಗ್ ಬಂದಿದೆ. ಸೊ ಇದೊಂಥರ ಹೇಗಂತ ಹೇಳಿದ್ರೆ, ಈಗ ನಿಮ್ದು ಅವೇಕನ್ ಆಗುವ ಟೈಮ್. ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ನೀವು ನಿಮ್ಮ ಏನ್ ಬೇಕಾದ್ರೂ ಆಗಿರ್ಬೋದು, ಏನ್ ಬೇಕಾದ್ರೂ ನೀವು ಕಳ್ಕೊಂಡಿರ್ಬೋದು. ಆದ್ರೆ ಈಗ ಒಂದು ಹೊಸ ಪಾಸಿಬಿಲಿಟೀಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಫ್ರೆಶ್ ಸ್ಟಾರ್ಟ್ ಮತ್ತೆ ಅಪರ್ಚುನಿಟೀಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಫ್ರೆಶ್ ಬಿಗಿನಿಂಗ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. Igniting new moon.
ಇಲ್ಲಿ ಹೊಸ ಬಿಗಿನಿಂಗ್ ಆಗ್ತಾ ಇದೆ, ಒಂದು ಪ್ಯಾಷನ್ ಬರ್ತಾ ಇದೆ, ಇನಿಷಿಯೇಷನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈಗ ನಿಮ್ಮ ಜೀವನದಲ್ಲಿ ಒಂದು ಸ್ಪಾರ್ಕ್ ಬರುವಂತ ಟೈಮು, ಹೊಸ ಐಡಿಯಾ ಇರ್ಬೋದು ಅಥವಾ ನೀವು ಏನಾದರೂ ಬೋಲ್ಡ್ ಆಕ್ಷನ್ ತಗೊಳ್ಳೋದಿರ್ಬೋದು. ಸೊ ನಿಮ್ಗೆ ಏನಾದರೂ ಆಸೆ ಆಕಾಂಕ್ಷೆಗಳಿರ್ಬೋದು ಮನಸ್ಸಲ್ಲಿ ತುಂಬಾ ದಿವಸಗಳಿಂದ. ಸೊ ಅದರ ಬಗ್ಗೆ ನೀವು ಬೋಲ್ಡ್ ಆಕ್ಷನ್ ತಗೊಳ್ಬೇಕು, ತುಂಬಾ ಧೈರ್ಯವಾಗಿ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಂದು ಏನಾದ್ರು ನಿಮ್ಗೆ ಹೊಸ ಐಡಿಯಾ ಬರ್ತಿರ್ಬೋದು ಈಗ, ಅದೆಲ್ಲ ಈಗ ಒಂದು ಇಗ್ನೈಟ್ ಆಗೋದಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ನಿಮ್ ಲೈಫ್ ಒಂದು ಕಂಪ್ಲೀಷನ್ ಆಗ್ತಾ ಇದೆ, ಸೆಲೆಬ್ರೇಷನ್ ಬರ್ತಾ ಇದೆ, ಅಬಂಡೆನ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅಬಂಡೆನ್ಸ್ ಜೊತೆ ಸಕ್ಸಸ್ಸು ಬರ್ತಾ ಇದೆ, ಒಂದು ಸೆಲೆಬ್ರೇಷನ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನೀವು ಇಷ್ಟು ತನಕ ಏನು ನೀವು ಎಫರ್ಟ್ ಹಾಕಿದ್ದೀರಾ ಅದಕ್ಕೆಲ್ಲ ಒಂದು ರಿವಾರ್ಡ್ ಬರುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾರೆ. ಸೊ ಒಂದು ಪವರ್ಫುಲ್ ಚೇಂಜ್ ಎಕ್ಸ್ಪೆಕ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಸೊ ಇದು ಅಮಾವಾಸ್ಯೆ ಪ್ಲಸ್ ಗುರು ಪುಷ್ಯಾಮೃತ ಯೋಗ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.